कर्नाटका यूनिवर्सिटी पशु यूनिवर्सिटी में जो घोटाला हुआ है, ये घोटाला का मेन रूवारी है सुभाष होसूर. इन्होंने बीएससी पढ़े सो विद्यार्थियों को नहीं लेके एसएसएलसी लिए सो वालों को क्या है, नौकरी को पर लेके जो विद्यार्थी है, वो विद्यार्थियों को अन्याय हो गया है. वो लिए है, देखो, इन्होंने जो नौकरी लिए सो वो पूरा रद्द होना बोल के हम इस दिन अम्बेडकर युवा सेना जिला समिति के ओर से हम पत्रिका गोष्ठी कर रहे हैं. ये रिटायर्ड जज से ये तनिखे करे तो ये खुलासा होता है बोल के हम ये अम्बेडकर युवा सेना जिला समिति से हम ये मांग रख रहे हैं कि ये तुरंत तुरंत इनको अमानत करके ये प्रिंसिपल सेक्रेटरी को ये वर्दी भेजो बोल के हम इस पत्रिका गोष्ठी से बोलते हैं. लेकिन और विलंब करे तो हम यूनिवर्सिटी के आगे हम हंत हंत में धरणी करते बोलकर इस पत्रिका गोष्ठी से हम मांग करते हैं. ಆರೋಪ ಏನಿದೆ ಸರ್ಕಾರದ ಕಾರ್ಯದರ್ಶಿಗಳದು, ಆ ಕಾರ್ಯದರ್ಶಿಗಳಿಗೆ ಏನದ ಕೂಡಲೇ ವರದಿ ಸಲ್ಲಿಸಿ ಇವ್ರಿಗೆ ಏನದ ಅಮಾನತ್ ಮಾಡ್ರಿ. ಫಸ್ಟ್ ಮಾಡಿ ಏನದ ಇವ್ರ ವಿರುದ್ಧ ಏನದ ಆರೋಪ ಪಟ್ಟಿ ಸಲ್ಲಿಸಬೇಕಂತ ಹೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳಲು ಬಯಸುತ್ತೇನೆ. आज के इस पत्रिका गोष्ठी के ಈ ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಪ್ರಿಂಟ್ ಮೀಡಿಯಾ ಪತ್ರಕರ್ತರಿಗೆ ಸ್ವಾಗತವನ್ನು ಕೋರುತ್ತೇನೆ. ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ ಮಾಡುವುದೇನೆಂದರೆ, ಕರ್ನಾಟಕ ಪಶುವೈದ್ಯಕೀಯ ಪಶು ಹಾಗೂ ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಉಪಕುಲ ಸಚಿವರಾದ ಸುಭಾಷ್ ಹೊಸೂರವರನ್ನು ಅಮಾನತು ಮಾಡಬೇಕಂತೇಳಿ ನಾವು ಕೆಲವು ದಿನಗಳ ಹಿಂದೆ ಏನದ ನಾವು ಡಿಸಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದೆವು. ಸಲ್ಲಿಸಿದ್ರು ಕೂಡ ಸುಮಾರು ಸರ್ಕಾರದ ಕಾರ್ಯದರ್ಶಿಗಳು ಕೂಡ ಇವರಿಗೇನದ ಇವ್ರ ವಿರುದ್ಧ ಕೂಲಂಕುಷವಾಗಿ ತನಿಖೆ ಮಾಡಿ ಇವರು ವರದಿ ಕಳಿಸ್ರಿ ಅಂತ ಹೇಳಿ ಸರ್ಕಾರದ ಕಾರ್ಯದರ್ಶಿಗಳು ಪತ್ರ ಬರೆದು 2 ತಿಂಗಳು ಗತಿಸಿದ್ರು ಕೂಡ ಇವರು ನಾಮಕೆ ವಾಸ್ತೆ ಏನದ, ಖಾಲಿ ಏನದ, ಇವರು ಒಂದು ಕಮಿಟಿ ಮಾಡಿದಾರ. ಅವರಿಗೆ ಚಿರಪರಿಚಿತ ಇದ್ದಿನಂಥವ್ರಿಗೆ ಮತ್ತು ಅಲ್ಲಿನ ಅಧಿಕಾರಿಗಳಿಗೆ ಏನದ ನಾಮಕೆ ವಾಸ್ತೆ ಏನದ ಒಂದು ಕಮಿಟಿ ಮಾಡಿ ವರದಿ ಸಲ್ಲಿಸಲಾಕ ವಿಳಂಬ ಮಾಡ್ತಾ ಇದ್ದಾರ. ಆದ್ರ ನಾವು ಇವತ್ತು ಅಂಬೇಡ್ಕರ್ ಯುವಸೇನೆ ಜಿಲ್ಲಾ ಸಮಿತಿಯಿಂದ ಈ ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶವೇನೆಂದರೆ, ಈ ತನಿಖೆ ಸತ್ಯ ಹೊರಬರಬೇಕೆಂದರೆ ನಿವೃತ್ತ ನ್ಯಾಯಾಧೀಶರಿಂದ ತನಿಖೆ ಆಗಬೇಕು. ಆಗಿದ್ದರೆ ಈ ವಿಶ್ವವಿದ್ಯಾಲಯದಲ್ಲಿ ಮಾಡಿರುವ ಹಗರಣವನ್ನು ಬಯಲಿಗೆ ಬರ್ತದೆ. ಆದ್ದರಿಂದ ಇವರನ್ನು ಕೂಡಲೇ ಇವರ ವಿರುದ್ಧ ಏನು ಮೇಲ ಅಧಿಕಾರಿಗಳು ಬಿ ಕೂಡ ಏನದ ಈ ಹಗರಣದಲ್ಲಿ ಏನದ ಶಾಮೀಲಾಗಿದ್ದಾರೆ. ಅದ್ರ ಕಡೆಯಿಂದ ಏನದ ಇವ್ರಿಗೆ ಏನದ ಬಚಾವ್ ಮಾಡುವಂತ ಕೆಲಸ ಮಾಡ್ತಿದ್ದಾರೆ. ಮತ್ತು ನಮ್ಮ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಏನ್ ನೌಕರಸ್ಥರಿದ್ದಾರ, ಅವ್ರಿಗೆ ಏನದ ಮುಂಬಡ್ತಿ ಕೊಡೋದ್ರೊಳಗೆ ಏನದ ಇವರು ಅನ್ಯಾಯ ಮಾಡಿದ್ದಾರೆ. ಈಗ ಇವುಗಳನ್ನ ಇವ್ರೇನು ನೌಕರಿ ತೆಗೆದುಕೊಂಡಿದ್ದಾರೆ SSLC pass ಆಗಿನಂತವ್ರಿಗೆ, ಅವುಗಳ ಹುದ್ದೆಗಳನ್ನು ಕೂಡಲೇ ರದ್ದು ಮಾಡಬೇಕು. ಮತ್ತ ಏನು BSc ಪದವಿ ಇರ್ತದ, ಪದವೀಧರರಿಗೆ ಏನದ ಪ್ರಯೋಗಾಲಯದಲ್ಲಿ ಸಹಾಯಕ ಮತ್ತು ಕ್ಷೇತ್ರ ಸಹಾಯಕ ಹುದ್ದೆಗಳೇನು ಇವೆ, ಈ ಹುದ್ದೆಗಳೇನದ ಈ ಯೂನಿವರ್ಸಿಟಿಯಲ್ಲಿ BSc ಪಡೆದ ವಿದ್ಯಾರ್ಥಿಗಳಿಗೆ ಏನದ ತಗೋಬೇಕು. ಹಾಗೂ ಇವರು BSc ಪಡೆದ ವಿದ್ಯಾರ್ಥಿಗಳನ್ನು ಕಡೆಗಣಿಸಿ ಏನದ SSLC ಕಲ್ತಂತವ್ರಿಗೆ ಏನದ ಇವರು ಹತ್ರ ಹಣ ಪಡೆದು ಏನದ ಇವರು ಏನದ ನೇಮಕಾತಿ ಮಾಡ್ಕೊಂಡಿದ್ದಾರೆ. ಇದರೊಳಗೆ ಏನದ ನಾವು ಕೂಡಲೇ ಏನದ ಅಂಬೇಡ್ಕರ್ ಯುವ ಸೇನೆ ಈ ಪತ್ರಿಕಾಗೋಷ್ಠಿ ಮುಖಾಂತರ ಯೂನಿವರ್ಸಿಟಿ ಏನು ಚಾನ್ಸಲರ್ ಇದ್ದಾರ ಅವರಿಗೆ ಎಚ್ಚರಿಕೆ ನೀಡ್ತಿದ್ದೇವೆ. ಕೂಡಲೇ ಏನದ ಇವರಿಗೆ ಏನದ ಉನ್ನತ ಮಟ್ಟದ ತನಿಖೆ ಏನದ.